ಬೆಂಗಳೂರಿನ ಕುರುಬರಹಳ್ಳಿ ರಸ್ತೆಯಲ್ಲಿರುವ ಮಹಾಲಕ್ಷ್ಮೀಪುರಂ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಸಮುಚ್ಚಯದಲ್ಲಿ ಗಣೇಶ ಚತುರ್ಥಿ ಸಂಭ್ರಮ ಮನೆ ಮಾಡಿತ್ತು. ಸುಮಾರು ನಲವತ್ತೈದು ವರ್ಷಗಳ ಇತಿಹಾಸ ಇರುವ ದೇವಸ್ಥಾನದಲ್ಲಿ ಗಣೇಶ, ಆಂಜನೇಯ, ಉಗ್ರ ನರಸಿಂಹ ಸೇರಿದಂತೆ ಹಲವು ದೇವಾಲಯಗಳಿವೆ. ಗಣೇಶ ಹಬ್ಬದ ಪ್ರಯುಕ್ತ ನೂರಾರು ಸಂಖ್ಯೆಯಲ್ಲಿ ಬಂದಿದ್ದ ಭಕ್ತರು ನಾಗರಕಲ್ಲುಗಳಿಗೆ ಪೂಜೆ ಸಲ್ಲಿಸಿದರು. ಈ ವೇಳೆ Digital Journalist ಜೊತೆ ಮಾತನಾಡಿದ ಭಕ್ತರು ಹಬ್ಬದ ಸಂತಸವನ್ನು ಹಂಚಿಕೊಂಡರು.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
Thank you, same to you.
Madam, ಹಬ್ಬ ಹೇಗೆ ಆಚರಿಸ್ತಿದ್ದೀರಾ ಈ ಸರಿ? ಏನಾದರೂ ವಿಶೇಷತೆ ಇದೆಯಾ ಹಬ್ಬದಲ್ಲಿ?
ನಮಗೆ ಈ ಸಾರಿ ತುಂಬ ವಿಶೇಷತೆ ಇದೆ. ನನ್ನ ಮಗಳೇ ಗಣೇಶ ಮಾಡಿದ್ದಾಳೆ, ಎಕೋ ಫ್ರೆಂಡ್ಲಿ ಗಣೇಶ ಅವ್ರ ಸ್ಕೂಲಲ್ಲಿ ಮಾಡಿ ಕಳಿಸಿದ್ದಾರೆ. ಸೊ ಅದನ್ನೇ ನಾವಿಟ್ಟು ಮನೆಯಲ್ಲಿ ಈ ಸಾರಿ ಗಣೇಶ ಕೂರಿಸಿ ಮಾಡ್ತಿದ್ದೀವಿ. ಆಮೇಲೆ ಈ ವರ್ಷ ಏನಂದರೆ ನಮಗೆ ಸ್ಪೆಷಲ್ಲು, ನಮ್ಮ ಅತ್ತಿಗೆ ಪ್ರತಿ ವರ್ಷ ಬರ್ತಿರ್ಲಿಲ್ಲ, ಅವ್ರು ಐರ್ಲ್ಯಾಂಡಲ್ಲಿರೋದು. ಅವರ ಹಬ್ಬಕ್ಕೋಸ್ಕರ ಅಂತಲೇ ಬಂದಿದ್ದಾರೆ ಐರ್ಲ್ಯಾಂಡಿಂದ. ಸೊ ಅದೇ ಒಂದು ಸ್ಪೆಷಲ್ ನಮಗೆ.
ಹಾಗಾದ್ರೆ ನಿಮಗೆ ಈ ವರ್ಷ ತುಂಬ ಜೋರು ಅನ್ಸುತ್ತೆ ಹಬ್ಬ ಅಲ್ವಾ? ತುಂಬ ವಿಶೇಷ.
ಈ ಇಯರು ನಾರ್ಮಲಾಗೆ ಟೆಂಪಲ್ಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿದ್ವಿ. ಈ ಸರಿ ಅವರು ಬಂದಿದ್ದಾರಲ್ಲ, ಸ್ವಲ್ಪ ಸ್ಪೆಷಲ್ಲೇ.
ಆ್ಯಕ್ಚುಲಿ ಇವತ್ತು ಸ್ಪೆಷಲ್ ಅಕೇಶನ್ why because ನಾನು ಮದುವೆ ಆದಮೇಲೆ ಫಾರಿನ್ಗೆ ಹೋದವಳು. ಇವಾಗ ಲೈಕ್ ಟೂ ಇಯರ್ಸ್ ಆದಮೇಲೆ ಹಬ್ಬದ ಟೈಮ್ಗೆ ಅಂತ ಈ ಸಲಿನೇ ಬಂದಿರೋದು. ಸೊ ಆಬ್ವಿಯಸ್ಲಿ ಲೈಕ್ ಖುಷಿಯಾಗಿದೆ. I'm family ಜೊತೆ ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇರೋದು ಎಲ್ಲ ಚೆನ್ನಾಗಿದೆ. ಟೂ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು ಮದುವೆ ಆಗಿ. ಬಿಫೋರ್ ಬಂದಿದ್ದೆ, ಬಟ್ ಮ ಹಬ್ಬದ ಟೈಮ್ಗೆ ಯಾವತ್ತೂ ಬಂದಿರಲಿಲ್ಲ. ಇದೇ ಲೈಕ್ ಫಸ್ಟ್ ಟೈಮ್ ಹಬ್ಬದ ಟೈಮ್ಗೆ ಅಂತ ಬಂದಿದ್ದು. ಯೂಶ್ವಲಿ ಸಮ್ಮರಲ್ಲಿ ಇಲ್ಲ ಅಂತಂದರೆ ಡಿಸೆಂಬರ್ ಟೈಮಲ್ಲಿ ಬರ್ತಿದ್ವಿ, ಯಾಕಂದರೆ ಕ್ರಿಸ್ಮಸ್ ಹಾಲಿಡೇಸ್ ಇರೋದ್ರಿಂದ. ಬಟ್ ಈ ಸಲ ಹಬ್ಬದ ಟೈಮ್ಗೆ ನಾನು ಒಬ್ಬಳೇ ಬಂದೆ. ಹೌದು.
ಸರ್ ನಮಸ್ತೆ,
ನಮಸ್ಕಾರ ಅಮ್ಮ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ತಮಗೂ ಕೂಡ ಗೌರಿ ಹಬ್ಬದ ಗಣೇಶ ಶುಭಾಶಯಗಳು.
ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಈ ದೇವಸ್ಥಾನಕ್ಕೆ?
ಈ ಈ ದೇವಸ್ಥಾನ ಪ್ರಾರಂಭವಾದಾಗಿಂದಲೂ ಇದರ ಸಂಸ್ಥಾಪಕರಾದಂಥ ದಿವಂಗತ ಮಾರಪ್ಪ ಗೌಡರು ನನ್ನ ಸ್ನೇಹಿತರೂ ಹೌದು, ತುಂಬ ದಯಾನಿಧಿಗಳು. ಅಂಥವರು ಸ ಪಾಪ ಮೃತ ಅಮ ಅಕಾಲಿಕ ಮೃತಣದಿಂದ ಮಕ್ಕಳು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ದೇವಸ್ಥಾನಕ್ಕೆ ಸದಾ ನಾವು ಮೂವತ್ತು ನಲ್ವತ್ತು ವರ್ಷದಿಂದನೂ ಬರ್ತಾಯಿದ್ದೀವಿ. ನಾಗಪ್ರತಿಷ್ಠೆ ಕೂಡ ನಾನು ಮಾಡಿಸಿದ್ದೀನಿ. ಬಿಗಿನಿಂಗ್ ದೇವಸ್ಥಾನದ ಪ್ರಾರಂಭವಾದಾಗ ನಾನೊಂದು ನಾಗಪ್ರತಿಷ್ಠೆ ಮಾಡ್ತೀನಿ ಅಂತ ಅವ್ರನ್ನ ಕೇಳಿಕೊಂಡೆ. ಅವರು ಅದಕ್ಕೆ ಓಗೊಟ್ರು, ನಾನು ಮಾಡಿಸಿದ್ದೀನಿ. ಸಿ ಸಂಸ್ಥೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ.
ಮತ್ತೆ ಹಬ್ಬದ ವಿಶೇಷ ಇವತ್ತು ಗಣೇಶ ಹಬ್ಬ ಅಲ್ವಾ? ಸೊ ಇವತ್ತಿನ ಈ ವಿಶೇಷ?
ವಿಶೇಷ ಏನು, ಮನೇಲಿ ಕಡುಬು ಮಾಡ್ತಾರೆ, ಹೋಗೋದು, ಊಟ ಮಾಡೋದು, ಗಣೇಶನ ಕೂಡಿಸೋದು, ಗಣೇಶನ ಪೂಜೆ ಮಾಡೋದು, ಸಂತೃಷ್ಟಿಯಿಂದ ಬಂದು ಹೋಗಪ್ಪ ಅಂತ ಪ್ರಾರ್ಥನೆ ಮಾಡ್ತೀವಿ. ಇನ್ನೇನು ಮಾಡ್ಬೇಕು ಹೇಳಿ? ಎಲ್ರಿಗೂ ಸರ್ವೇ ಎಲ್ರಿಗೂ ಒಳ್ಳೇದು ಮಾಡಪ್ಪ, ಸರ್ವೇ ಜನೋ ಸುಖಿನೋ ಭವಂತು ಅಂತ ಹೇಳಿ ಕೇಳ್ಕೊತೀವಿ.